ಹುಬ್ಬಳ್ಳಿ ಬ್ರೇಕಿಂಗ್ ಸುದ್ದಿ. ಮತ್ತೆ ಬಾಲ ಬಿಚ್ಚಿದ ಪುಡಿ ರೌಡಿಗಳು. ಎಗ್ ರೈಸ್ ವಿಚಾರಕ್ಕೆ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ. ಹುಬ್ಬಳ್ಳಿಯಲ್ಲಿ ಮತ್ತೆ ಪುಡಿ ರೌಡಿಗಳ ಅಟ್ಟಹಾಸ. ಕ್ಷುಲ್ಲಕ ವಿಚಾರಕ್ಕೆ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ನಗರದ ಕಸಬಾಪೇಟ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಈಶ್ವರ್ ನಗರ್ ಸುಡಗಾಡ್ಗಟ್ಟಿ ಹತ್ತಿರ ನಡೆದಿದೆ. ಎಗ್ ರೈಸ್ ತಿನ್ನುವ ವಿಷಯಕ್ಕೆ ಸಂಬಂಧಿಸಿದ ವಿವಾದವೇ ಈ ಹಲ್ಲೆಗೆ ಕಾರಣವಾಗಿದೆ ಎಂದು ತಿಳಿದುಬಂದಿದೆ. ಎಗ್ ರೈಸ್ ಅಂಗಡಿಗೆ ತೆರಳಿ ಗುಂಡಾಗಿರಿ ಪ್ರದರ್ಶಿಸಿದ ದುಷ್ಕರ್ಮಿಗಳು ಅವಾಚ್ಯ ಪದಗಳಿಂದ ನಿಂದಿಸಿ ಇಪ್ಪತ್ತೇಳು ವರ್ಷದ ಗಂಗಾಧರ್ ಮಡಿವಾಳರ್ ಎಂಬ ಯುವಕನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗಾರರು ಯುವಕನ ಮುಖದ ಭಾಗಕ್ಕೆ ಕಲ್ಲು ಹಾಗೂ ಚಾಕುವಿನಿಂದ ಹಲ್ಲೆ ನಡೆಸಿದ್ದು, ಗಂಗಾಧರ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹಲ್ಲೆ ನಡೆಸಿದವರಲ್ಲಿ ವಿಶಾಲ್ ಹೊಸಮನಿ, ಆತನ ಸಹೋದರ ಪ್ರವೀಣ್ ಹೊಸಮನಿ ಹಾಗೂ ಇನ್ನೂ ಐದು ಹಾಗೂ ಆರು ಜನರ ಗುಂಪು ಸೇರಿಕೊಂಡಿದ್ದರು ಎಂದು ತಿಳಿದುಬಂದಿದೆ. ಗಂಭೀರವಾಗಿ ಗಾಯಗೊಂಡ ಯುವಕನನ್ನು ತಕ್ಷಣವೇ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಚಿಕಿತ್ಸೆ ಮುಂದುವರೆದಿದೆ. ಈ ಘಟನೆ ಸಂಬಂಧ ಕಸಬಾಪೇಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆ ಪ್ರಾರಂಭಿಸಿದ್ದಾರೆ. ನಗರದಲ್ಲಿ ಪುಡಿ ರೌಡಿಗಳ ದದ್ದರಿಯಿಂದ ನಾಗರಿಕರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ.
ಏನಾಗೈತೆ?
ಏನಿಲ್ಲ ಅಣ್ಣ, ಅಂಗಡಿ ಕಡೆ ನಿಂತಿದ್ವಿ, ಬಂದ್ರು ಕಸ್ಟಮರ್ ಅದೇ ಬಂದಂಗೆ ಏನು ಬೇಕು ಅನ್ನೋತ್ರ ಕೈ ಹಾಕಿ ತಿನ್ನಾಕತ್ರ ಅವ್ರು. ಕೈ ಹಾಕಿ ತಿನ್ನಾಕತ್ತಾಗ ಹೇಳ್ರಣ್ಣ ಏನು ಬೇಕು ಕೊಡ್ತೇನೆ ಅಂದೆ ನಾನು. ಏ ಏನು ಲೇ ಎರಡು ದಿನ ಆತು ಅಂಗಡಿ ತೆಗೆದ ನಾಟಕ ಮಾಡ್ತೀರಣ್ಣ ಹಂಗೆ ಹಿಂಗೆ ಅಂತೇಳಿ ಅವಾಜ್ ಮಾಡ್ಕೊಂಡು ಬೈಗಳಾಕ ಬೈಗಳಾಕತ್ತಾರ ಅವ್ರು. ಬೈಯಾಕ ಹೋಗ್ಬೇಡಣ್ಣ ಸೀದಾ ಮಾತಾಡ ಅಂದೆ ನಾನು. ಸೀದಾ ಮಾತಾಡ ಅಂದ್ಕೊಟ್ಲು ಅವ್ರು ಏ ಹಂಗಲೇ ಹಿಂಗ್ಲೇ ಅನ್ಕೊಂತ ಜಗಳನ ಮಾಡಾಕತ್ರಣ್ಣ. ಜಗಳ ಮಾಡಾಕತ್ಬಿಟ್ಲು ನಾ ಹೋಗೋಣ ಎದಕ್ಕೆ ಇದನ್ನ ಮಾಡಾತ್ತಿ ಅಂತೇಳಿ ಅಂದ್ಕೊಟ್ಲು ತಾಯಿ ಮ್ಯಾಗ ಬೈಯಾಕತ್ರ ಅವ್ರು. ತಾಯಿ ಮ್ಯಾಗ ಬೈದ್ಬಿಟ್ಲನ ನಾ ಅದು ಏನು ನಮ್ಮ ಹುಡುಗ ಏ ಹೋಗೋಣ ಬೇಡ ಇದನ್ನ ಮಾಡಕ್ಕೆ ಹೋಗ್ಬೇಡ ಅಂತಂದ್ರೆ ಅಂದ್ಬಿಟ್ಲು ನಾವು ಏ ಇಲ್ಲಿ ನಿನ್ ಭಾಳ ತಡಿ ನಮ್ಮ ಅಣ್ಣ ಕರಿತೀನಿ ಅಂತೇಳಿ ಅವ್ರ ಅಣ್ಣ ಕರ್ದವ. ಅವ್ರ ಅಣ್ಣನ ಕೂಟಾಗ ನಾಲ್ಕೈದು ಮಂದಿ ಬಂದ್ರು. ಪ್ರವೀಣ್ ಹೊಸ್ಮಣಿ ಅನ್ನೋರು, ಆಮೇಲೆ ವಿಶಾಲ್ ಹೊಸ್ಮಣಿ ಅನ್ನೋರು. ಅವ್ರು ಬಂದಿದ ಮ್ಯಾಗ ಭಾಳ ದೊಡ್ಡ ಜಗಳ ಆಗ್ಬಿಡ್ತು.
ಹೇಳ್ತಾರ.
ಕೈ.
ಹಲೋ.